ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ದಿವಸ ನಾನು ನಿಮಗೆ ಹೇಳ್ತಾ ಇರೋದು ಈ ಒಂದು ಮುಂಬರುವ ದಿನಗಳಲ್ಲಿ ಬರುವಂಥ ಮಹಾಲ ಮಹಾನವಮಿ ಅಂದ್ರೆ ಮಹಾನವಮಿ ಅಮಾವಾಸ್ಯೆ. ಆ ಮಹಾನವಮಿ ಅಮಾವಾಸ್ಯೆ ಅಂದ್ಕೊಳ್ಳೋ ನಮಗೆ ಘಟಸ್ಥಾಪನೆ, ಆ ಒಂದು ದೇವಿಯ ಸಂಭ್ರಮ ಇವು ನೆನಪಾಗ್ತಾವೆ. ಅದೇ ಥರನಾಗಿ ಆ ದುರ್ಗೆಯರ ಒಂಬತ್ತು ಥರನಾದ ನವದುರ್ಗೆಯರು ಪೂಜೆ ನೆನಪಾಗ್ತತಿ. ಆ ನವದುರ್ಗೆಯರ ವಿಶೇಷವಾಗಿ ಆ ನವದುರ್ಗೆಯರನ್ನ ಪೂಜೆ ಮಾಡಬೇಕಾದ್ರೆ ನಾವು ಯಾವ ಯಾವ ಬಣ್ಣಗಳಿಂದ ಪೂಜೆ ಮಾಡಬೇಕು, ಯಾವ ದಿನ ಆ ತಾಯಿಯನ್ನು ಮೊದಲನೇ ದಿನ ಯಾರು, ಎರಡನೇ ದಿನ ಯಾರು, ಹಿಂಗೆ ಆ ಪ್ರತಿದಿನ ಯಾರನ್ನು ನಾವು ಪೂಜೆ ಮಾಡಬೇಕು, ಅವ್ರ ಹೆಸರೇನು, ಅವ್ರ ಬಣ್ಣಗಳು ಯಾವುವು, ಆ ಡೇಟ್ ಏನು ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಯಾಕಪ್ಪ ಅಂತಂದ್ರೆ ಪ್ರತಿ ವರ್ಷ ಈ ಒಂದು ದೇವಿ ದೇವಾನು ದೇವತೆಗಳ ಈ ಅಮ್ಮನವರ ಒಂದು ಬಣ್ಣಗಳು ಬದಲಾಗ್ತಾ ಇರ್ತಾವೆ. ಅಂದ್ರೆ ಅವರಿಗೆ ಈ ಒಂದು ಗ್ರಹಗತಿಗಳು ಹೆಂಗೆ ಚಲನವಲನಗಳಾಗ್ತಾವೆ ಅದ್ರ ಮೇಲೆ ಅವರ ಬಣ್ಣಗಳು ಸಹಿತ ಬದಲಾಗ್ತಿರ್ತಾವೆ. ಹಾಗಾಗಿ ವಿಶೇಷವಾಗಿ ದೇವಿಯ ಮೊದಲನೇ ಅವತಾರ ಶೈಲಪುತ್ರಿ. ಆ ಶೈಲಪುತ್ರಿ ಮೊದಲನೇ ಬಣ್ಣ ಯಾವುದಪ್ಪ ಅಂತಂದ್ರೆ ಬಣ್ಣ ಹಳದಿ ಬಣ್ಣ. ಈ ಒಂದು ಹಳದಿ ಬಣ್ಣ ವಿಶೇಷವಾಗಿ ಈ ಅಮ್ಮನವರಿಗೆ ಬಹಳ ವಿಶೇಷವಾದ ಬಣ್ಣ. ಈ ಹಳದಿ ಬಣ್ಣವನ್ನು, ಈ ಹಳದಿ ಬಣ್ಣದ ಒಟ್ ವಸ್ತ್ರವನ್ನು ಧರಿಸಿ ಮತ್ತು ಹಳದಿ ವಸ್ತ್ರದ ಆ ತಾಯಿಗೆ ಅರ್ಪಣೆ ಮಾಡೋದ್ರಿಂದ ನಮಗೆ ಏನಾಗ್ತೈತಪ್ಪ, ಆ ಬಣ್ಣದ ಸಂಕೇತ ಏನಂತಂದ್ರೆ ಈ ಹಳದಿ ಬಣ್ಣವು ನಮ್ಮ ಶಾಂತಿ ಸಮೃದ್ಧಿಯ ಸಂಕೇತ. ಮತ್ತು ಈ ಈ ಹಳದಿ ಬಣ್ಣ ದೇವತೆಗಳಿಗೂ ಅಚ್ಚುಮೆಚ್ಚಾದ ಒಂದು ಬಣ್ಣ ಅಂತ ಹೇಳ್ಬೋದು. ಇದು ಒಂದು ಆಕರ್ಷಣೀಯ ಬಣ್ಣ ಆಗಿರ್ತೈತಿ. ಈ ಭಾವನೆಗಳನ್ನು ಬಣ್ಣ ಸಖಾಭಾವವನ್ನು ಸೂಚಿಸ್ತೈತಿ. ಹಾಗಾಗಿ ಈ ಬಣ್ಣವನ್ನು ಗುಣಪಡಿಸುವುದು ಅಂಥೇಳಿ ಕರೀತಾರೆ. ವಿಶೇಷವಾಗಿ ಈ ಹಳದಿ ಬಣ್ಣದ ತಾಯಿ ಶೈಲಪುತ್ರಿಗೆ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಧರಿಸಿಕೊಂಡು ಅಮ್ಮನವರ ಪೂಜೆ ಮಾಡೋದ್ರಿಂದ ಆ ತಾಯಿಯ ಒಂದು ಆಶೀರ್ವಾದ ನಮಗಾಗ್ತತಿ. ಮೊದಲನೇದಾಗಿ ಈ ತಾಯಿಯನ್ನು ಯಾವತ್ತಿನ ದಿವಸ ಪೂಜೆ ಮಾಡಬೇಕಪ್ಪ ಅಂತಂದ್ರೆ ಮೂರನೇ ತಾರೀಕು ಅಕ್ಟೋಬರ್ ಮೂರನೇ ತಾರೀಕಿನಿಂದ ನಾವು ಈ ಘಟಸ್ಥಾಪನೆ ಮತ್ತು ಈ ಶೈಲದೇವಿಯ ಒಂದು ಆರಾಧನೆಯನ್ನು ಮಾಡ್ತೀವಿ. ಅದೇ ಥರನಾಗಿ ಎರಡನೇದು ಬ್ರಹ್ಮಚಾರಿಣಿ. ಈ ತಾಯಿ ಬಹಳ ವಿಶೇಷವಾದ ಒಂದು ಸಂಕೇತವನ್ನು ಹೊಂದಿರದಂಥ ತಾಯಿ ಅದಳ. ಈ ಬ್ರಹ್ಮಚಾರಿಣಿಗೆ ವಿಶೇಷವಾಗಿ ಹಸಿರು ಬಣ್ಣ ಇಷ್ಟವಾಗಿರ್ತತೆ. ಈ ಹಸಿರು ಬಣ್ಣ ಏನನ್ನ ಸಂಕೇತ, ಅದು ಯಾವ ಬಣ್ಣದ ಸ ಯಾವ ಥರ ಸಂಕೇತಪ್ಪ ಅಂತಂದ್ರೆ ಈ ಒಂದು ಬ್ರಹ್ಮಚಾರಿಣಿ ಬಿಳಿ ಬಣ್ಣದ ಬಟ್ಟೆಯನ್ನುಟ್ಟು ನಿಂತಂಥ ಒಂದು ದೇವಿಯಾಗಿರ್ತಾಳೆ. ಈ ಅಮ್ಮನವರಿಗೆ, ಬ್ರಹ್ಮಚಾರಿ ಅಮ್ಮನವರಿಗೆ ಈ ಹಸಿರು ಬಣ್ಣ ವಿಶೇಷವಾಗಿರ್ತೈತಿ. ಈ ಹಸಿರು ಬಣ್ಣ ವಿಶೇಷವಾಗಿ ಪ್ರಕೃತಿಯ ಒಂದು ಬೆಳವಣಿಗೆಯಲ್ಲಿ ಮತ್ತು ಪೋಷಣೆಯನ್ನು ಪ್ರತಿನಿಧಿಸ್ತೈತಿ. ಇದು ಬಹಳ ಫಲವತ್ತತೆಯನ್ನು ಹೊಂದಿರುವಂಥ ಒಂದು ಸೂಚ್ಯಂಕವಾಗಿರ್ತೈತಿ. ಇದು ಭೂಮಿ ತಾಯಿಯ ಬಣ್ಣ. ಇದು ವಸಂತ ಋತುವನ್ನು ಸೂಚಿಸುವಂಥ ಒಂದು ಮತ್ತು ಸಸ್ಯಗಳು ಮತ್ತು ಮರಗಳ ಪುನರ್ಜನ್ಮ ಮತ್ತು ನವೀಕರಣವನ್ನು ಸೂಚಿಸುತ್ತದೆ. ಮತ್ತು ಇದು ಶಾಂತತೆಯ ಭಾವವನ್ನು ನೀಡುತ್ತೆ ಮತ್ತು ನಮ್ಮ ಸುತ್ತಮುತ್ತಲಿನ ಅದರ ಶಕ್ತಿಯುತ ಉಪಸ್ಥಿತಿಯಿಂದ ನಮ್ಮ ಮನಸ್ಸನ್ನು ರಿಫ್ರೆಶ್ ಮಾಡುವಂಥ ಒಂದು ಅದ್ಭುತವಾದ ಬಣ್ಣ ಈ ಒಂದು ಹಸಿರು ಅಂತ ಹೇಳ್ಬೋದು. ಅದೇ ತೆರನಾಗಿ ಈ ಬ್ರಹ್ಮಚಾರಿಣಿ ದೇವಿಗೆ ನಾವು ನಾಲ್ಕನೇ ತಾರೀಕು ಆ ಒಂದು ದೇವಿಯನ್ನು ಹಸಿರು ಬಣ್ಣದ ಬಟ್ಟೆಯನ್ನು ಕೊಟ್ಟು, ಆ ಹಸಿರು ಬಣ್ಣದ ಬಟ್ಟೆಯನ್ನುಟ್ಟು ಆ ದೇವಿಯನ್ನು ಆರಾಧಿಸಿದೀವಪ್ಪ ಅಂತಂದ್ರೆ ಅಮ್ಮನವರಿಗೆ ಅಮ್ಮನವರ ಆಶೀರ್ವಾದ ನಮಗೆ ದೊರೀತೈತಿ. ಅದೇ ತೆರನಾಗಿ ಮುಂದೆ ಐದನೇ ತಾರೀಕು ಚಂದ್ರಘಂಟಾದೇವಿ. ಈ ಚಂದ್ರಘಂಟಾದೇವಿ ವಿಶೇಷತೆ ಬಹಳ ಒಂದು ಆ ತಾಯಿಗೆ ಅತಿ ಪ್ರಾಮುಖ್ಯತವಾದ ಬಣ್ಣ ಯಾವುದಪ್ಪ ಅಂತಂದ್ರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಣ್ಣ ಯಾವುದಪ್ಪ ಅಂತಂದ್ರೆ ಬೂದು ಬಣ್ಣ. ಈ ಬೂದು ಬಣ್ಣದ ವಿಶೇಷತೆ ಏನಂತಂದ್ರೆ ಇದು ಆಳವಾದ ಪ್ರಾಮುಖ್ಯತೆಯನ್ನು ಹೊಂದಿರ್ತತೆ. ಇದು ಜನರ ಜೀವನದಲ್ಲಿ ಸಮತೋಲನವನ್ನು ಕಾಪಾಡುವಲ್ಲಿ ಬಹಳ ಒಂದು ದೊಡ್ಡ ಪಾತ್ರವನ್ನು ಹೊಂದಿರ್ತೈತಿ. ಇದು ಜೀವನದ ಮೇಲೆ ದೊಡ್ಡ ಪ್ರಭಾವವನ್ನು ಹೊಂದಿರುವಂಥ ಒಂದು ಬೂದು ಬಣ್ಣ ಆಗಿರ್ತೈತಿ. ಯಾಕಂತಂದ್ರೆ ಇದು ಕ್ರಿಯಾತ್ಮಕ ಬಣ್ಣವಾಗಿದ್ದು ಇದು ನಮ್ಮ ಜೀವನದಲ್ಲಿ ವಿವಿಧ ಘಟನೆಗಳ ಮೇಲೆ ಪರಿಣಾಮ ಬೀರ್ತೈತಿ. ಸಾಮಾನ್ಯವಾಗಿ ಮಿತ ಮತ್ತು ಸಮತೋಲನವನ್ನು ಸಂಬಂಧಿಸಿದ ಸಂಬಂಧಿಸಿದ್ದಾಗೈತಿ. ಇದು ವಿಶೇಷವಾಗಿ ಈ ಬಣ್ಣದ ವಿಶೇಷ ಬಹಳ ಐತಿ. ಯಾಕಂತಂದ್ರೆ ಈ ಬೂದು ಅನ್ನೋದೇನಂತ ಪ್ರತಿಯೊಂದು ಮನೆಯಲ್ಲಿ ಈಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಲಿ ಒಲೆಯನ್ನು ಹಚ್ತಾರಲ್ಲ, ಆ ಒಲೆ ಒಳಗೆ ಹಚ್ಚಿದಂಥ ಬೆಂಕಿ ಬೆಂಕಿ ಆರಿದ ನಂತರ ಬರುವಂಥದ್ದು ಏನಪ್ಪ ಅಂತಂದ್ರೆ ಬೂದಿ. ಅದು ಬೂದಿಯನ್ನು ಅದೇ ಬೂದಿ ಬಣ್ಣ ಅನ್ನೋದೊಂದು ಇದ್ರ ವಿಶೇಷತೆ ಐತಿ. ಪ್ರತಿಯೊಬ್ಬರಿಗೂ ಇದು ಚಿರತ ಪರಿಚಿತ ಇರುವಂಥ ಬೂದು ಬಣ್ಣ. ಈ ಬಣ್ಣದ ವಿಶೇಷತೆಯನ್ನು ಬಟ್ಟೆಯನ್ನು ತಾಯಿಗೆ ಅರ್ಪಿಸಿ ಮತ್ತು ನಾವು ಅವತ್ತಿನ ದಿವಸ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಆ ತಾಯಿಯನ್ನು ಪೂಜೆ ಮಾಡಿದ್ರಪ್ಪ ಅಂತಂದ್ರೆ ನಮಗೆ ವಿಶೇಷವಾದ ಫಲ ದೊರಕ್ತೈತೆ ಅಂತ ಹೇಳ್ತೀನಿ. ಇನ್ನು ನಾಲ್ಕನೇ ದಿನ ನಾಲ್ಕನೇ ದಿನ ಅಂದ್ರೆ ಆರನೇ ತಾರೀಕು ಆರನೇ ತಾರೀಕು ಕೂಷ್ಮಾಂಡಾದೇವಿ. ಕೂಷ್ಮಾಂಡದೇವಿಗೆ ವಿಶೇಷವಾದ ಬಣ್ಣ ಯಾವುದಪ್ಪ ಅಂತಂದ್ರೆ ಕಿತ್ತಳೆ ಬಣ್ಣ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶೇಷವಾಗಿ ಈ ಕೂಷ್ಮಾಂಡ ದೇವಿಗೆ ಕಿತ್ತಳೆ ಬಣ್ಣ ಮಹತ್ವದ ಬಣ್ಣವಾಗಿರ್ತೈತಿ. ಈ ಕಿತ್ತಳೆ ಬಣ್ಣದ ಮಹತ್ವ ಏನಪ್ಪ ಅಂತಂದ್ರೆ ಇದು ನಮ್ಮ ಜೀವನದಲ್ಲಿ ಉತ್ಸಾಹ ಮತ್ತು ಸಂ ಸಂತೋಷದ ಒಂದು ಸಂಕೇತವಾಗಿರ್ತೈತಿ. ಮತ್ತು ಕೆಂಪು ಹಳದಿ ಮಿಶ್ರಣದಿಂದ ಇರುವ ಇದನ್ನು ರಚಿಸಲಾಗಿರ್ತೈತಿ. ಈ ಬಣ್ಣ ಕೆಂಪು ಮತ್ತು ಹಳದಿಯನ್ನು ಸೂಚಿಸ್ತೈತಿ. ಆ ಕಾರಣಕ್ಕಾಗಿ ಈ ಕಿತ್ತಳೆ ಬಣ್ಣ ಆಕಾಶವಾದ ಉತ್ಸಾಹ ಮತ್ತು ಸಂ ಸಂತೋಷ ಭಾವನೆಗಳನ್ನು ಉಂಟು ಮಾಡ್ತೈತಿ. ಇದು ಮಾನಸಿಕ ಚಟುವಟಿಕೆಗಳು ಉತ್ತೇಜನ ನೀಡಿ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಚಕಾಚಕ್ಕನೆ ನಮ್ಮ ಕಾರ್ಯಗಳನ್ನು ಮಾ ನೀಡುವಂಥ ಒಂದು ದೇವಿಯ ಬಣ್ಣವಾಗಿರ್ತೈತಿ. ವಿಶೇಷವಾಗಿ ಈ ಅಮ್ಮನವರನ್ನು ನಾವು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಮ್ಮ ಒಂದು ಬದುಕಿನಲ್ಲಿ ಈ ಕೂಷ್ಮಾಂಡ ದೇವಿ ಆ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದೆ ಅಂತ ಹೇಳ್ತಾನೆ. ನೆಕ್ಸ್ಟು ಏಳನೇ ತಾರೀಕು ಏಳನೇ ತಾರೀಕು ಸ್ಕಂದ ಮಾತಾದೇವಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಳನೇ ತಾರೀಕು ಅಕ್ಟೋಬರ್. ಈ ದಿನ ನಾಲ್ಕು ಐದನೇದಾಗಿ ಸ್ಕಂದ ಮಾತಾದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ಸ್ಕಂದ ಮಾತಾದೇವಿಗೆ ಅತಿ ಪ್ರಿಯವಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಿಯವಾದ ಬಣ್ಣ ಯಾವುದಪ್ಪ ಅಂತಂದ್ರೆ ಬಿಳಿ ಬಣ್ಣ. ಈ ಬಿಳಿ ಬಣ್ಣ ಯಾರಿಗೆ ಗೊತ್ತಿರೋದಿಲ್ಲ ಹೇಳ್ರಿ. ಈ ಬಿಳಿ ಬಣ್ಣ ಪ್ರತಿಯೊಂದು ಜೀವನದ ಬದುಕಿನಲ್ಲಿ ಬಹಳ ವಿಶೇಷವಾಗಿರ್ತೈತಿ. ಈ ಬಿಳಿ ಬಣ್ಣವು ನಮ್ಮ ರಾಷ್ಟ್ರಧ್ವಜ ಲಾಂಛನದಲ್ಲಿ ಕೂಡ ಐತಿ. ಇದು ಬಿಳಿ ಬಣ್ಣ ಏನು ತೋರಿಸ್ತದಪ್ಪ ಅಂದ್ರೆ ಶಾಂತಿಯ ಸಂಕೇತವಾಗೈತೆ ಅಂತ ಹೇಳ್ಬೋದು ನಾವು. ಮತ್ತು ಇದು ಬಹಳ ಪರಿಪೂರ್ಣತೆಯ, ಪ್ರಾಮಾಣಿಕತೆಗೆ, ಶುಚಿತ್ವಕ್ಕೆ, ಪ್ರಾರಂಭದ ಹೊಸತನ, ತಟಸ್ಥನ ಮತ್ತು ನಿಖರತೆಗೆ ಹೆಚ್ಚಾಗಿ ಈ ಬಿಳಿ ಬಣ್ಣವನ್ನು ವಿಶ್ವ ಧರ್ಮಗಳಿಗೆ ಬಿಳಿ ಬಣ್ಣವು ಬಹಳ ಮುಖ್ಯವಾಗಿರ್ತೈತೆ ಅಂತ ಹೇಳ್ಬೋದು. ಇದು ಶಾಂತಿಯ ಸಂಕೇತ, ಸಮೃದ್ಧಿಯ ಸಂಕೇತ ಆಗೈತಿ ಇದು. ಹೀಗಾಗಿ ನಾವು ಐದನೇ ದಿನ ಸ್ಕಂದ ಮಾತಾದೇವಿಗೆ ಈ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ, ಬಿಳಿ ಬಣ್ಣದ ಬಟ್ಟೆಯನ್ನು ಆ ದೇವಿಗೆ ಅರ್ಪಿಸಿ ನಾವು ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ಆ ಸ್ಕಂದ ಮಾತಾದೇವಿಯ ಒಂದು ಆಶೀರ್ವಾದ, ಅನುಗ್ರಹ ನಮ್ಮ ನಿಮ್ಮೆಲ್ಲರಿಗೂ ಆಗ್ತದೆ ಅಂತ ಹೇಳ್ತೀನಿ. ಅದೇ ಥರನಾಗಿ ಒಂದು ಎಂಟನೇ ತಾರೀಕು ಕಾತ್ಯಾಯಿನಿ ದೇವಿ. ಈ ಕಾತ್ಯಾಯಿನಿ ಮಾತೆಯನ್ನು, ಕಾತ್ಯಾಯಿನಿ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಆ ಕಾತ್ಯಾಯಿನಿ ಅಮ್ಮನವರನ್ನು ಪೂಜೆ ಮಾಡೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟು ಅಕ್ಟೋಬರಿಂದ. ಆ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಆ ತಾಯಿಗೆ ಬಹಳ ವಿಶೇಷವಾದ ಬಣ್ಣ ಯಾವುದಪ್ಪ ಅಂತಂದ್ರೆ ಕೆಂಪು. ಕೆಂಪು ಬಣ್ಣವನ್ನು ಆ ತಾಯಿಗೆ, ಕೆಂಪು ಬಣ್ಣದ ಬಟ್ಟೆಯನ್ನು ನಾವು ಆ ತಾಯಿಗೆ ಅರ್ಪಿಸಿ ಮತ್ತು ಕೆಂಪು ಬಣ್ಣದ ಬಟ್ಟೆಯನ್ನು ನಾವು ಧರಿಸ್ಕೋಬೇಕು. ಈ ಕೆಂಪು ಬಣ್ಣದ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಅದರ ಇದು ಏನಪ್ಪ ಅಂತಂದ್ರೆ ಇದು ಅದೃಷ್ಟದ ಬಣ್ಣ ಅಂತಲೂ ಹೇಳ್ಬೋದು. ಇದು ಅದೃಷ್ಟ, ಸಮೃದ್ಧಿ, ಯಶಸ್ಸಿಗೆ ಮತ್ತು ಧನಾತ್ಮಕ ಶಕ್ತಿಯನ್ನು ಅದೃಷ್ಟವಂತರನ್ನಾಗಿ ಮಾಡುವಂಥ ವಿಶೇಷವಾದ ಒಂದು ಬಣ್ಣ ಆಗಿರ್ತೈತಿ ಇದು. ಹಾಗಾಗಿ ಈ ಕೆಂಪು ಬಣ್ಣ ಅಲ್ಲದೆ ಸಂಸ್ಕೃತಿಗಳ ಸಂಸ್ಕೃತಿಗಳಲ್ಲಿ ದುಷ್ಟಶಕ್ತಿಗಳನ್ನು ದೂರ ಇಡುವಲ್ಲಿ, ಹಾನಿಯಿಂದ ರಕ್ಷಿಸುವಲ್ಲಿ ಕೂಡ ಈ ಕೆಂಪು ಬಣ್ಣ ವಿಶೇಷತೆ ಐತಿ. ಹಾಗಾಗಿ ಈ ತಾಯಿಗೆ, ಈ ಕಾತ್ಯಾಯಿನಿ ದೇವಿಗೆ, ಈ ಕಾತ್ಯಾಯಿನಿ ಅಮ್ಮನವರಿಗೆ ನಾವು ವಿಶೇಷವಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದ್ದೇ ಆದಲ್ಲಿ ನಮಗೆ ಬರುವಂಥ ದುಷ್ಟ ದುಷ್ಟಶಕ್ತಿಗಳು ದೂರ ಇರ್ತವೆ. ನಮಗಾಗುವಂಥ ಕಷ್ಟ ನಷ್ಟಗಳು ಯಾವುದೇ ಆಗುವುದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಕಾತ್ಯಾಯಿನಿ ದೇವಿಗೆ ಕೆಂಪು ವಸ್ತ್ರವನ್ನು ಧರಿಸಿ, ಕೆಂಪು ವಸ್ತ್ರವನ್ನು ನಾವು ಧರಿಸಿಕೊಂಡು ಆ ತಾಯಿಗೆ ಸಮರ್ಪಿಸಿ ಕೆಂಪು ಹೂಗಳನ್ನು ಆ ತಾಯಿಗೆ ಧರಿಸಿದ್ದೇ ಆದಲ್ಲಿ ಸರ್ವ ಕಾರ್ಯ ಸಿದ್ಧಿ ಆಗ್ತದೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಏಳನೇದು ಏಳನೇದು ಅಂದ್ರೆ ಒಂಬತ್ತನೇ ತಾರೀಕು ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಕಾಳರಾತ್ರಿ. ಕಾಳರಾತ್ರಿ ಈ ತಾಯಿಗೆ, ಈ ಅಮ್ಮನವರಿಗೆ ನಾವು ರಾಯಲ್ ನೀಲಿ ಅಂದ್ರೆ ರಾಯಲ್ ಬ್ಲೂ ಅಂತೀವಲ್ಲ, ಆ ರಾಯಲ್ ಬ್ಲೂ ಬಣ್ಣದ ಬಟ್ಟೆಯನ್ನು ಅರ್ಪಿಸಬೇಕು. ಅದೇ ಥರನಾಗಿ ನಾವು ಕೂಡ ಆ ನೀಲಿ, ಕಡು ನೀಲಿ ಬಣ್ಣ ಅಂತೀವಿ ಕನ್ನಡದಲ್ಲಿ, ಆ ನೀಲಿ ಬಣ್ಣದ ವಸ್ತ್ರವನ್ನು ನಾವು ಧರಿಸ್ಕೋಬೇಕು. ಧರಿಸ್ಕೊಂಡು ವಿಶೇಷವಾಗಿ ನೀಲಿ ಬಣ್ಣ ಪ್ರಶಾಂತತೆವಾದ ನೆರಳಾಗಿದ್ದು ನಿಷ್ಠೆ, ಜವಾಬ್ದಾರಿ, ಪ್ರಾಮಾಣಿಕತೆ ಚಿತ್ರಿಸ್ತೈತಿ ಇದು. ಹಾಗಾಗಿ ವಿಶೇಷವಾಗಿ ಇದು ನಾವು ಇನ್ನೊಂದು ನಿಮಗೆ ಹೇಳ್ಬೇಕಂತಂದ್ರೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಿಖರತೆ ಬೇಕಂತಾರಲ್ಲ, ಹಂಗೆ ಒಂದು ನಮ್ಗೆ ಗುರಿಯನ್ನು ತಲುಪಿಸುವಂಥ ಒಂದು ಅತಿ ಅವಶ್ಯಕವಾದ ಕೆಲಸವನ್ನು ಮಾಡ್ತೈತಿ ಇದು ನೀಲಿ ಬಣ್ಣ. ಹಾಗಾಗಿ ವಿಶೇಷವಾಗಿ ಈ ನೀಲಿ ಬಣ್ಣದ ಬಟ್ಟೆಯನ್ನು ನಾವು ಕಡು ನೀಲಿ ಬಣ್ಣದ ವಸ್ತ್ರಗಳನ್ನ ಈ ಕಾಳರಾತ್ರಿ ದೇವಿಗೆ, ಅಮ್ಮನವರಿಗೆ ಅರ್ಪಿಸಿ ಮತ್ತು ನಾವು ಅವತ್ತು ಆ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಆ ತಾಯಿಯ ಅನುಗ್ರಹ ಆಗ್ತದೆ ಅಂತ ಹೇಳ್ತಾ, ಇನ್ನು ಅದೇ ಥರನಾಗಿ ಎಂಟನೇದಾಗಿ ಮಹಾಗೌರಿ. ಮಹಾಗೌರಿಯನ್ನು ನಾವು ಹತ್ತನೇ ತಾರೀಕು ಹತ್ತನೇ ತಾರೀಕು ಆ ಮಹಾಗೌರಿ ಹತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಹಾಗೌರಿಯ ಒಂದು ವಿಶೇಷ ಪೂಜೆಯನ್ನು ಮಾಡ್ತೀವಿ. ಅವತ್ತಿನ ದಿವಸ ಆ ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕಂತಂದ್ರೆ ಗುಲಾಬಿ ಬಣ್ಣ. ವಿಶೇಷವಾಗಿ ಈ ಮಹಾಗೌರಿ ಪೂಜೆ ಮಾಡುವಾಗ ಗುಲಾಬಿ ಬಹಳ ವಿಶೇಷವಾಗಿರ್ತೈತಿ. ಈ ಗುಲಾಬಿ ಶಾಂತಿ ಸಮೃದ್ಧಿಯ ಸಂಕೇತವಾಗಿರ್ತೈತಿ. ಈ ಗುಲಾಬಿ ಬಣ್ಣ ಎಲ್ಲರಿಗೂ ಚಿರಪರಿಚಿತವಾದಂಥದ್ದೇ ಐತಿ ಇದು. ಯಾಕಂತಂದ್ರೆ ಎಲ್ಲ ಒಂದು ಜೀವನದಲ್ಲಿ ಯಾರಿಗೆ ಈ ಒಂದು ಮದುವೆ ಆಗ್ಲಾರ್ದವ್ರು ಇರ್ತಾರಲ್ಲ, ಅವರು ಇಷ್ಟಾರ್ಥಗಳು ಅವರವರ ಇಷ್ಟಕ್ಕೆ ತಕ್ಕಂತೆ ವಧುವರರು ಅವರಿಗೆ ಸಿಕ್ಕು ಆ ತಾಯಿಯ ಅನುಗ್ರಹ ಆಗ್ತದೆ ಅಂತ ಹೇಳ್ಬೋದು. ಅದೇ ಥರನಾಗಿರುವಂಥ ಒಂದು ಮಹಾಗೌರಿ ಇದು ಗೌರಿ. ಈ ಪೂಜೆಯನ್ನು ಹತ್ತನೇ ತಾರೀಕು ಮಾಡ್ತೀವಿ. ವಿಶೇಷವಾಗಿ ಹತ್ತನೇ ತಾರೀಕಿನಂದು ಈ ತಾಯಿ ಮಹಾಗೌರಿಗೆ ಈ ಗುಲಾಬಿ ಬಣ್ಣದ ವಸ್ತ್ರವನ್ನು ಅರ್ಪಿಸಿ ನಾವು ಧರಿಸಿಕೊಂಡು ಆ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯಿಂದ ಸುಖ ಸಮೃದ್ಧಿ ನಮಗೆ ಸಿಗ್ತದೆ ಅಂತ ಹೇಳ್ಬೋದು. ಇನ್ನು ಕೊನೆಯ ದಿನ ಅಂದ್ರೆ ಹನ್ನೊಂದನೇ ತಾರೀಕು ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ದಿವಸ ಸಿದ್ಧಿದಾತ್ರಿ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಸಿದ್ಧಿದಾತ್ರಿ ಅಮ್ಮನವರನ್ನು ನಾವು ಪೂಜೆ ಮಾಡ್ಬೇಕಂದ್ರೆ ಆ ಸಿದ್ಧಿದಾತ್ರಿಗೆ ವಿಶೇಷವಾದ ಬಣ್ಣ ಯಾವುದಪ್ಪ ಅಂತಂದ್ರೆ ನೇರಳೆ ಬಣ್ಣ. ಈ ನೇರಳೆ ಬಣ್ಣದ ವಿಶೇಷತೆ ಏನಪ್ಪ ಅಂತಂದ್ರೆ ಈ ನೇರಳೆ ಅನ್ನೋದು ಎರಡು ಬಣ್ಣಗಳ ಸ ಮಿಶ್ರಣವಾಗಿರ್ತೈತಿ. ಹಾಗಾಗಿ ಇದು ನೇರಳೆ ಶಾಂತಿ ಉದಾರತೆಯ ಸಂಕೇತವಾಗಿರ್ತೈತಿ.
ನಮ್ಮ ಮನಸ್ಸಿನನ್ನು ಶಾಂತಿಯನ್ನು ಸಂಕೇತವಾಗಿ ನಮ್ಮ ಉದಾರತೆ ಮನಸ್ಸನ್ನು ಒಂದು ಉದ್ಭವ ಮಾಡುವಂಥ ಒಂದು ಬಣ್ಣವಾಗಿರ್ತೈತಿ. ಹಾಗಾಗಿ ಈ ಸಿದ್ಧಿದಾತ್ರಿ ದೇವಿಗೆ ಪೂಜೆ ಮಾಡಬೇಕಾದ್ರೆ ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಆ ತಾಯಿಗೂ ಆ ಬಟ್ಟೆಯನ್ನು ಅರ್ಪಿಸಿ ನಾವು ಈ ಪೂಜೆಯನ್ನು ಮಾಡೋದ್ರಿಂದ ಈ ತಾಯಿಯ ಒಂದು ಅನುಗ್ರಹ ನಮ್ಮ ನಿಮ್ಮೆಲ್ಲರಿಗೂ ಆಗ್ತದೆ ಅಂತ ಹೇಳ್ತೀನಿ. ಈಗ ನಾನು ಹೇಳಿದಂಥ ಒಂಬತ್ತು ದುರ್ಗೆಯರ ಅಂದ್ರೆ ಈ ಒಂಬತ್ತು ದುರ್ಗಾ ದೇವಿಯ ಒಂಬತ್ತು ಅವತಾರಗಳ ಪೂಜೆಯನ್ನು ನಾವು ಒಂಬತ್ತು ದಿವಸ ನಿಷ್ಠ ಭಕ್ತಿ ನಿಷ್ಠೆ ಶ್ರದ್ಧೆಯಿಂದ ಮಾಡಿದ್ದೇ ಆದಲ್ಲಿ ಆ ದಿನ ಇರುವಂಥ ಫಲಗಳು ನಮಗೆ ನಮ್ಮ ಜೀವನದಲ್ಲಿ ಬರೋದು ಸತ್ಯ ಅಂತ ಹೇಳ್ತಾ, ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.